ಶಹಾಪುರ ಖಾಸಗಿ ಹಾಗೂ ಅನುದಾನಿತ ಶಾಲೆಗಳು ಅನಧಿಕೃತವಾಗಿ ವಸತಿಯೊಂದಿಗೆ ನಡೆಸುತ್ತಿರುವುದನ್ನು ಬಂದ್ ಮಾಡುವಂತೆ ಶಿವಪುತ್ರ ಜವಳಿ ಆಗ್ರಹ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಾದ್ಯಂತ ಖಾಸಗಿ ಹಾಗೂ ಅನುದಾನಿತ ಶಾಲೆಗಳು ಅನಧಿಕೃತವಾಗಿ ವಸತಿಯೊಂದಿಗೆ ನಡೆಸುತ್ತಿರುವ ಶಾಲೆಗಳನ್ನು ಬಂದ್ ಮಾಡುವಂತೆ ಒತ್ತಾಯಿಸಿ ಶಹಾಪುರ ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಮುಂಭಾಗದಲ್ಲಿ ಇಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬಣದ ಯಾದಗಿರಿ ಜಿಲ್ಲಾ ಸಂಚಾಲಕ ಶಿವಪುತ್ರ ಜವಳಿ ಹಾಗೂ ಶಹಾಪುರ ತಾಲೂಕು ಸಂಚಾಲಕ ಮರೆಪ್ಪ ಕ್ರಾಂತಿ ಅವರುಗಳು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಸಮಿತಿಯ ಜಿಲ್ಲಾ ಸಂಚಾಲಕ ಶಿವಪುತ್ರ ಜವಳಿ ಮಾತನಾಡ್ತಾ, ಶಹಾಪುರ ತಾಲೂಕಿನಾದ್ಯಂತ ಸುಮಾರು ಅರವತ್ತರಿಂದ ಎಪ್ಪತ್ತು ಖಾಸಗಿ ಮತ್ತು ಅನುದಾನಿತ ಶಾಲೆಗಳು ಅನಧಿಕೃತವಾಗಿ ವಸತಿ ಶಾಲೆಗಳು ನಡೆಸುತ್ತಿರುವುದನ್ನ ನೋಡಿದರೆ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತಹ ಮೇಲಾಧಿಕಾರಿಗಳಿಂದ ಹಿಡಿದು ಕೆಲ ವರ್ಗದ ಅಧಿಕಾರಿಗಳು ಕೂಡ ಖಾಸಗಿ ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಜೊತೆ ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ ಎಂದರು. ಕೂಡಲೇ ಖಾಸಗಿ ಮತ್ತು ಅನುದಾನಿತ ಶಾಲೆಗಳು ಅನಧಿಕೃತವಾಗಿ ವಸತಿಗಳು ನಡೆಸುವುದನ್ನ ಕೂಡಲೇ ಬಂದ್ ಮಾಡಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ಶಿಕ್ಷಣ ಸಂಸ್ಥೆಗಳು ಹಗಲು ದರೋಡೆಗೆ ಇಳಿದಿವೆ ಎಂದರೆ ತಪ್ಪಾಗಲಾರದು ಎಂದರು. ನಂತರ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಶಹಾಪುರ ಖಾಸಗಿ ಹಾಗೂ ಅನುದಾನಿತ ಶಾಲೆಗಳು ಅನಧಿಕೃತವಾಗಿ ವಸತಿಯೊಂದಿಗೆ ನಡೆಸುತ್ತಿರುವುದನ್ನ ಬಂದ್ ಮಾಡುವಂತೆ ಶಿವಪುತ್ರ ಜವಳಿ ಆಗ್ರಹ. Mallikarjuna Malikere, N K S T V four news, Shahapur.
ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಏನು ತಾಲೂಕಾ ಸಮಿತಿ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ಮುಂದೆ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಮನವಿ ಸಲ್ಲಿಸ್ತಾ ಇದ್ದೀವಿ. ಮನವಿ ಸಲ್ಲಿಸುವುದರ ವಿಷಯ ಕುರಿತು ಈಗಾಗಲೇ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಶಿವಕುಮಾರ್ ತಳವಾರ್ ಸರ್ ಅವರು ಮತ್ತು ನಮ್ಮ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಬಲಭೀಮ್ ಬೇವಿನಹಳ್ಳಿ ಅವರು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಶಹಾಪುರದಲ್ಲಿ, ಶಹಾಪುರ ನಗರದಲ್ಲಿ ಮತ್ತು ಶಹಾಪುರ ತಾಲೂಕಿನಲ್ಲಿ ಸುಮಾರು ಎಂಬತ್ತರಿಂದ ನೂರು ಖಾಸಗಿ ಶಾಲೆಗಳವ. ನೂರು ಎಂಬತ್ತು ಖಾಸಗಿ ಶಾಲೆಗಳು, ಅದರಲ್ಲಿ ಒಂದು ಮೂವತ್ತು ನಲವತ್ತಂತೂ ಶಾಲೆಗಳು ಪರ್ಮಿಷನ್ ಇಲ್ಲ. ಈಗ ಅದ್ರಾಗಾದ್ರೆ ಈ ಕಡೆ ಮೂರ್ನಾಲ್ಕು ತಿಂಗಳಿಂದ ಮತ್ತೊಂದು ಮೂರ್ನಾಲ್ಕು ಶಾಲೆ ಉಟ್ಕೊಂಡವು, ಅವಕ್ಕೂ ಪರ್ಮಿಷನ್ ಇಲ್ಲ. ಒಂದನೇ ಕ್ಲಾಸ್ಲಿಂದ ಎಂಟನೇ ಕ್ಲಾಸ್ವರೆಗೆ ಮೊನ್ನೆ ಬೇವ ಮೇಡಮ್ ಅವರು ಇಲ್ಲೇ ಇದ್ದಾರೆ. ಒಂದನೇ ಕ್ಲಾಸ್ಲಿಂದ ಎಂಟನೇ ಕ್ಲಾಸ್ವರೆಗೆ ಪರ್ಮಿಷನ್ ಸರ್ಕಾರ ನೀಡುತ್ತದ ನೀಡಲ್ಲ ತಾವು ತಾವೇ ಹೇಳ್ಬೇಕು. ಇಲ್ಲಿ ಬಂದು ಒಂದನೇ ತರಗತಿ ಎಂಟನೇ ತರಗತಿಗೆ ಸರ್ಕಾರ ವಸತಿ ನಿಲಯ ವಸತಿ ವಸತಿ ಸಹಿತ ಅಂತೇಳಿ ಬೋರ್ಡ್ ಎಲ್ಲೆಲ್ಲಿ ಪ್ಲಸ್ ಹಾಕೊಂಡು ಬೋರ್ಡ್ ಹಾಕೊಂಡು ಅಡ್ಮಿಷನ್ ಮಾಡ್ಕೋತಾರ. ಒಂದು ಮಗು ಹೋಗಿ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ತಗೋತಾರೆ. ಅಲ್ಲಿ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸಿಗೆ ವಸತಿ ಪರ್ಮಿಷನ್ ಎಲ್ಲಿ ಕರ್ನಾಟಕದಲ್ಲಿ ಕೊಟ್ಟಿದ್ರಪ್ಪ ಅಂತಂದ್ರೆ ಇಲ್ಲಿ ನಮ್ಗೆ ಕೊಡ್ರಿ ಅಂತ ಶಾಲೆಗಳನ್ನ ಕೂಡಲೇ ತಾವು ಭೇಟಿ ಕೊಡ್ಬೇಕಾಯ್ತು. ನಾವು ಈಗಾಗಲೇ ಒಂದು ಮನವಿ ಸಲ್ಲಿಸಿದೀವಿ. ಮನವಿ ಸಲ್ಲಿಸಿ ಒಂದು ತಿಂಗಳಾಗ್ಲಕ್ಕೆ ಬಂತು. ನಾವು ಮನವಿ ಸಲ್ಲಿಸಿ ಕೂಡಲೇ ವಸತಿ ಶಾಲೆಗಳು ಎಲ್ಲೆಲ್ಲಿ ವಸತಿ ನಡೆಸ್ತಾ ಇದಾರೆ ಅಂತವ್ರಿಗೆ ಭೇಟಿ ನೀಡಿ ಅವ್ರು ಪರಿಶೀಲನೆ ಮಾಡಿ ಅವ್ರಿಗೆ ಕೂಡಲೇ ಬಂದ್ ಮಾಡ್ರಿ ಅಂತೇಳಿ ಲೆಟರ್ ಕೊಟ್ಟಿವಿ. ಅದಕ್ಕೆ ಇಲ್ಲಿ ತನಕ ಮೊನ್ನೆ ಬಿ ಒ ಅಧಿಕಾರಿಗಳಿಂದ ನಮಗೆ ಯಾವುದೇ ರಿಪ್ಲೈ ಬಂದಿಲ್ಲ. ರಿಪ್ಲೈ ಬಂದ್ ಬಂದಿಲ್ಲ ಅಂತೇಳಿ ನಾವು ಏನು ಸಾಂಕೇತಿಕವಾಗಿ ಧರಣಿ ಹಮ್ಮಿಕೊಂಡಿವಿ. ಬಟ್ ಇದು ಕರೆಕ್ಟ್ ಕೂಡಲೇ ಅಲ್ಲಿ ಎಲ್ಲ ವಸತಿ ಶಾಲೆಗಳ ಭೇಟಿ ನೀಡಿ ಪರಿಶೀಲನೆ ಮಾಡದೆ ಹೋದರೆ ಮುಂದೆ ನಾವು ಶಹಾಪುರದಲ್ಲಿ ದೊಡ್ಡ ಪ್ರತಿಭಟನೆ ಹಮ್ಮಿಕೊಳ್ತೀವಿ, ಸಾಂಕೇತಿಕ ಪ್ರತಿಭಟನೆ ಅದು. ಯಾಕಂದ್ರೆ ನಾವು ಲೆಟರ್ ಕೊಟ್ಟಿವಿ ಅಂತೇಳಿ ಒಂದು ಸಾಂಕೇತಿಕ ಮಾಡಕತ್ತೀವಿ. ಇದ್ರ ಕೌಂಟರ್ವಾಗಿ ನಾವು ಯಾವ ಮಟ್ಟಕ್ಕೆ ಪ್ರತಿಭಟನೆ ಇಳಿತೀವಿ ಅಂತ ಗೊತ್ತಾಗಿಲ್ಲ. ಏನು ಕೋಚಿಂಗ್ ನಡೆಸ್ತಾರ, ಅದನ್ನು ಅನಾದ ಅನಧಿಕೃತವಾಗಿ ನಡೆಸ್ತಾರ. ಇವು ವಸತಿ ಅಂತೇಳಿ ಪೂರಾ ಅನ ಅನಧಿಕೃತವಾಗಿ ನಡಿ ನಡ್ತಕ್ಕಂಥ ಶಾಲೆಗಳು. ನಾವು ಒಂದು ವಾಟ್ಸಪ್ ಲೆಟರ್ ಮಾಡಿದ್ವಿ, ನಮ್ಗೆ ಕಳಿಸಿಲ್ಲ. ಬಟ್ ಒಬ್ರು ಹಾಕಿದ್ರು ನಮ್ಮ ಇರ್ತಕ್ಕಂಥ ಅಧಿಕಾರಿಗಳು, ನೀವು ಯಾವ ಶಾಲೆಗಳವ ನೀವು ಹೆಸರು ಮೆನ್ಷನ್ ಮಾಡಿದ್ರೆ ನಾವು ಹೋಗ್ತೀವಿ ಅಂತೇಳಿ. ನಮ್ಗೆ ಗೊತ್ತಿದೆ ಯಾವ ಶಾಲೆಗಳು ಅಂತೇಳಿ. ಬಿ ಆರ್ ಸಿ ಇದಾರೆ, ಸಿ ಆರ್ ಸಿ ಇದಾರೆ, ಆಮೇಲೆ ಬಿ ಆರ್ ಪಿ ಇದಾರೆ. ಎಲ್ಲರಿಗೆ ಈ ತಮ್ಮ ತಮ್ಮ ಎರಡು ಹೊಲ ಎರಡು ಹೊಲ ಎ ಹೊಲ ಬಿ ಹೊಲದಲ್ಲಿ ಎಷ್ಟು ವಸತಿ ಶಾಲೆ ಅಂತ ಯಾರಿಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ಸಿ ಆರ್ ಪಿಗಳು ಬಿ ಆರ್ ಸಿಗಳು ನಿಂತಿದ್ದಾರೆ. ಎಷ್ಟು ವಸತಿ ಶಾಲೆ ಅವ, ಎಷ್ಟು ಹಾಸ್ಟೆಲ್ಗಳು ಅಂತ ತಮ್ಗೆ ಗೊತ್ತಿಲ್ಲ. ಅದು ಗುರುಗಳೇ ಇಲ್ಲೇ ಅದಾರ. ಬೆಳಿಗ್ಗೆ ಏಳುವರೆ ಎಂಟಕ್ಕೆ ಹೋದ್ರೆ ಊಟ ಟೈಮಿಗೆ ಸಿಗ್ತಾರೆ. ಒಂದೊಂದು ಸಂಸ್ಥೆದಾಗ ಏಳ್ನೂರಿಂದ ಎಂಟುನೂರು ಮಕ್ಕಳು ಅವ. ಏಳ್ನೂರು ಎಂಟುನೂರು ಮಕ್ಕಳಿಗೆ ಒಂದು ಮಗುವಿಗೆ ನಲ್ವತ್ತರಿಂದ ಐವತ್ತು ಸಾವಿರ ತಗೋತಾರೆ. ಏನು ಊಟ ಹಾಕ್ತಾರೆ, ಏನು ನಡೆಸ್ತಾರೆ? ನಾಳೆ ಮಕ್ಕಳಿಗೆ ಒಂದನೇ ಕ್ಲಾಸ್ ಎರಡನೇ ಕ್ಲಾಸಿಗೆ ಊಟದಲ್ಲಿ ಹೆಚ್ಚು ಕಡಿಮೆ ಮಂದಿ ದೊರಳಿ ಆದಂಗೆ ಯಾವ್ದು ಘಟನೆ ಆಯ್ತಂದ್ರೆ ಅವ್ರಿಗೆ ಜವಾಬ್ದಾರಿ ಯಾರು? ಅದು ಸ್ಪಷ್ಟವಾಗಿ ಹೇಳ್ಬೇಕು ತಾವು. ನಮ್ಮಲ್ಲೇ ಪಕ್ಕದ ನಮ್ಮ ಮನೆ ಪಕ್ಕದ ಒಂದು ಕಾಶಿ ನೀವು ಹೇಳ್ತೀರಿ, ಕಾಶಿತ್ರ ಶಾಲೆಗೆ ಏಳ್ನೂರು ಮಕ್ಕಳವ. ಒಂದನೇ ಕ್ಲಾಸಿಂದ ಅದು ಆ ವಸತಿ ಶಾಲೆ ಅವ. ಜ್ಞಾನಗಂಗಾ, ಜ್ಞಾನ ಜ್ಯೋತಿ, ವಿದ್ಯಾರಣ್ಯ, ಶಾರದಾ ಸ್ಕೂಲ್, ಇದನ್ನ ಏನು ಹೆಸರು ಹೇಳೋದು ಹೇಳ್ತೀವಿ. ಎಲ್ಲ ಇದು ಎಲ್ಲ ಸ್ಕೂಲ್ ವಸತಿ ಸಹಿತ ಅಂತ ಹೇಳಿ ಬೋರ್ಡ್ ಹಾಕೊಂಡು ಸ್ಕೂಲ್ ನಡೆಸ್ತಾರ. ಅಲ್ಲಿ ವಸತಿ ತಾವು ಪರ್ಮಿಷನ್ ಆದೇ ತಾವು ತಾವು ಕೂಡಲೇ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಅಂಥವ್ರು ಕೂಡಲೇ ಕಠಿಣ ಕ್ರಮ ಕೈಗೊಂಡು ವಸತಿ ಬಂದ್ ಮಾಡ್ತಕ್ಕಂಥ ಕೆಲಸ ತಾವು ಮಾಡಲಿಲ್ಲ ಅಂದ್ರೆ ಮುಂದೆ ನಾವು ದೊಡ್ಡ ಪ್ರತಿಭಟನೆಯಲ್ಲಿ ಹಮ್ಮಿಕೊಳ್ತೀವಿ. ತಾವು ಅದು ಬಂದಿದ್ರಿ. ಅದಕ್ಕೆ ಸಾಂಕೇತಿಕವಾಗಿ ನಾವು ಯಾವುದೇ ಲೆಟರ್ ಕೊಟ್ಟರೆ ಕೂಡಲೇ ರಿಪ್ಲೈ ಮಾಡ್ರಿ. ರಿಪ್ಲೈ ಮಾಡೋರ್ ಬಿಟ್ಟು ನಾವು ಪ್ರತಿಭಟನೆ ಸಾಂಕೇತಿಕವಾಗಿ ಹಮ್ಮಿಕೊಂಡಿವಿ. ಮತ್ತು ಇದಕ್ಕೂ ರಿಪ್ಲೈ ಮಾಡೋದು ದೊಡ್ಡ ಮಟ್ಟದಲ್ಲಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ದೊಡ್ಡ ಹಂತದಲ್ಲಿ ನಾವು ಶಹಾಪುರದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳೋಕೆ ಹಿಂದೆ ಎಳೆಯೋದಿಲ್ಲ. ಮತ್ತು ನಾವು ಆಲ್ರೆಡಿ ನಾವು ಯಾವ್ಯಾವ ಕಾರ್ಯಕ್ರಮ ಮಾಡಿವಿ ಅಂತ ತಮ್ಮ ನಮ್ಮ ಅಧಿಕಾರಿಗಳು ಅದಾರ. ನಾವು ಯಾರು ತಮ್ಮ ವಿರುದ್ಧ ಮಾಡಿ ಅವ್ರಿಗೆ ಒತ್ತ ದಂಡಿಗೆ ಇಟ್ಟು ಬಿಟ್ಟಿವಿ, ಅರ್ಧ ಗಂಟೆ ಬಿಟ್ಟಿಲ್ಲ. ಉದಾಹರಣೆ ಮದ್ರಿಕೆಗ ಅಂತ ತಮ್ಮ ನೋಡ್ರಿ, ಮದ್ರಿಕೆಗ ಅವ್ರಿಗೆ ಸಸ್ಪೆಂಡ್ ಮಾಡಿದ್ವಿ. ಅವ್ರ ಇಬ್ಬರ ಮೇಲೆ ಸೂಪರಿಂಟೆಂಡೆಂಟ್ ಮೇಲೆ ಕೇಸ್ ಮಾಡಿದ್ವಿ, ನಾವು ಅರ್ಧ ಗಂಟೆ ಬಿಟ್ಟಂತ ಸಂಘಟನೆ ನಮ್ದಲ್ಲ. ನಾವು ಅರ್ಥ ಮಾಡ್ಕೊಳ್ಳಿ, ನಾವು ಯಾವತ್ತು ಬೆನ್ನತ್ತೀವಿ ಅದು ಪೂರ್ಣಗೊಳಿಸೋವರೆಗೆ ನಾವು ಬಿಡೋದಿಲ್ಲ. ಇದ್ರಿಂದ ಮಾತ್ರ ಇಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿ, ಅದು ನಮ್ಮ ಡಿ ಜಿ ಸಾಗರ್ಜಿ ಅವ್ರ ನೇತೃತ್ವದಲ್ಲಿ ಇರ್ತಕ್ಕಂಥ ಸಂಘಟನೆ. ಅದರಿಂದ ದಯವಿಟ್ಟು ಕೂಡಲೇ ತಾವೇನದ ಪರಿಶೀಲನೆ ಮಾಡಿ ಅಂತ ಕಠಿಣ ಕ್ರಮ ಕೈಗೊಳ್ಬೇಕಂತ ಹೇಳ್ತಾ ಮಾತಾಡೋ ಅವಕಾಶ ಕೊಟ್ಟಂತ ನಮ್ಮ ದಲಿತ ಸಂಘರ್ಷ ಸಮಿತಿಯವರಿಗೆ ವಂದಿಸಿ ಎರಡು ಮಾತುಗಳು ಮುಗಿಸ್ತೀನಿ. ಎಲ್ಲರೂ ಜೈ ಭೀಮ್, ಜೈ ಭಾರತ. ಮತ್ತು ಈ ಮನವಿ ಪತ್ರವನ್ನು ನಮ್ಮ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಸಂಚಾಲಕರಂತ ಮಲ್ಲಿಕಾರ್ಜುನ ಉಕ್ಕುಂಡಿ ಅವರು ಓದಿ ಕೊಡಬೇಕು. ಮೇಡಮ್ ಅವರು ಮತ್ತು ಅಧಿಕಾರಿಗಳು ಮುಂದ್ಗಡೆ ಬರ್ಬೇಕಂತ ಅಲ್ಲಿ ಕೇಳ್ಕೊಳ್ತೀನಿ.
ತನಿಖೆ ಕೂಡ ಕೈಗೊಂಡಿರುವುದಿಲ್ಲ. ಇದನ್ನು ನೋಡಿದರೆ ಅಧಿಕಾರಿಗಳು ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಕೂಡಲೇ ಇವರ ವಿರುದ್ಧ ಸೂಕ್ತ ಕ್ರಮ ತನಿಖೆ ನಡೆಸಿ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಇಂದು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿಭಟನೆ ಹಮ್ಮಿಕೊಂಡು ಹಮ್ಮಿಕೊಂಡು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಖಾಂತರ ಮಾನ್ಯ ಅಪರ ಆಯುಕ್ತರ ಕಲಬುರಗಿ ಇವರಿಗೆ ಈ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು.
ಇವೇಂದ್ರ.
ಸರ್.